ತಿಂಗಳ ಕರೆಂಟ್ ಅಫೇರ್ಸ್ ಭಾಗ ಮೂರು. ಭಾರತದ ಸಾಕ್ಷರತಾ ಪ್ರಮಾಣ ಬಿಹಾರದಲ್ಲಿ ಅತ್ಯಂತ ಕಡಿಮೆ ಇದೆಯಂತೆ, sixty one point eight percent. ಕೇರಳದಲ್ಲಿ ಗರಿಷ್ಠ ನೈಂಟಿ ಫೋರ್ ಪರ್ಸೆಂಟ್ ಇದೆಯಂತೆ. ಏನು ಲಿಟ್ರಸಿ ರೇಟ್ ಯಾರು ಬಿಟ್ಟಿರೋದು? ನಮ್ಮ ಶಿಕ್ಷಣ ಇಲಾಖೆ. ಇನ್ನು ಸೆನ್ಸಸ್ ಎಲ್ಲ ಬಂದಾಗ ನೋಡ್ಕೊಂಡಿರಂತೆ. ಸೆನ್ಸಸ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಆಗ್ಬೇಕಾಗಿತ್ತು, ಆಗಿಲ್ಲ. ಸೊ ಈಗ ಶಿಕ್ಷಣ ಇಲಾಖೆಯವರು ಕೊಟ್ಟಿರುವಂತ ರಿಪೋರ್ಟ್ ಅಲ್ಲಿ Bihar sixty one point eight percent, Kerala ninety four percent. So Palk ಜಲಸಂಧಿ, ಪಾಕ್ ಸ್ಟ್ರೈಟ್ ಕೇಳಿದಿರಲ್ವಾ, ಜಿಯೋಗ್ರಫಿ ಗೊತ್ತಿರುತ್ತೆ ನಿಮ್ಗದು. ಸೊ ಇಲ್ಲಿ ಅತಿ ವೇಗವಾಗಿ ಈಜಿದ ಭಾರತೀಯ ಎಂಬ ಹೆಗ್ಗಳಿಕೆಗೆ ಸಂಪನ್ನ ರಮೇಶ್, ವೆರಿ ವೆರಿ ಇಂಪಾರ್ಟೆಂಟ್. ಇವರು ಪಾಕ್ ಸ್ಟ್ರೈಟ್ ಅನ್ನ ತುಂಬಾ ಬೇಗ ಈಜಿದರಂತೆ. ಐದೂವರೆ ಗಂಟೆ ಟೈಮಿಂಗ್ಸ್ ಎಲ್ಲ ಏನ್ ಬೇಡ. ಸೊ ತುಂಬಾ ಬೇಗ ಈಜಿದ ಭಾರತೀಯ ಅಂತ ಅಂದ್ಬಿಟ್ಟು ಸಂಪನ್ನ ರಮೇಶ್ ಅವರು ಈ ಒಂದು ಖ್ಯಾತಿಗೆ ಪಾತ್ರರಾಗಿದ್ದಾರೆ, ಕೇಳಬಹುದು. ದೆಹಲಿಯಲ್ಲಿ ಜಾಗತಿಕ ಸಿರಿಧಾನ್ಯಗಳ ಸಮಾವೇಶವನ್ನ ನಮ್ಮ ಪ್ರಧಾನಿಯವರು ಉದ್ಘಾಟನೆ ಮಾಡಿದ್ದಾರೆ. ಉತ್ತರಾಖಂಡ ರಾಜ್ಯ ರಚನೆ ಹೋರಾಟ ಕಾರ್ಯಕರ್ತರಿಗೆ ಶೇಕಡ ಶೇಕಡ ಹತ್ತು ಪರ್ಸೆಂಟ್ ಮೀಸಲಾತಿಗೆ ಉತ್ತರಾಖಂಡ ಸರ್ಕಾರ ಅನುಮೋದನೆ ನೀಡಿದೆ. ಸೊ ಏನಪ್ಪಾ ಉತ್ತರಾಖಂಡ ರಾಜ್ಯ ರಚನೆ ಅಂದ್ರೆ, ಆ ರಚನೆ ಆಗಂತ ಸಂದರ್ಭದಲ್ಲಿ ಬಹಳ ಗಲಾಟೆ ಅವು ಇವು ಆಗಿ ಕೆಲವು ಡೆತ್ಗಳೆಲ್ಲ ಆಯ್ತು. ಸೊ ಅಲ್ಲಿ ಸತ್ತಂತವರು ಮಕ್ಕಳಿಗೆ, ಸೊ ಅವ್ರಿಗೆಲ್ಲ ಫ್ಯಾಮಿಲಿ ಅವ್ರಿಗೆ ಏನು ಗೌರ್ಮೆಂಟ್ ಕೆಲಸ ಅಂದ್ರೆ ಟೆನ್ ಪರ್ಸೆಂಟ್ ರಿಸರ್ವೇಶನ್ ಅನ್ನೋ ತರ ಉತ್ತರಾಖಂಡ ಸರ್ ಉತ್ತರಾಖಂಡ ರಾಜ್ಯ ಸರ್ಕಾರ ನಿರ್ಧಾರ ಮಾಡಿದೆ. ಸೊ ಭಾರತೀಯ ರೈಲ್ವೆ ಎರಡ್ ಸಾವಿರದ ಮೂವತ್ತರ ವೇಳೆಗೆ ನಿವ್ವಳ ಶೂನ್ಯ ಇಂಗಾಲ, ಝೀರೋ ಕಾರ್ಬನ್ ಎಮಿಷನ್ ಮಾಡುತ್ತಂತೆ. ಯಾವುದು? ನಮ್ಮ ಭಾರತೀಯ ರೈಲ್ವೆ ಎರಡ್ ಸಾವಿರದ ಮೂವತ್ತರೊಳಗಡೆ, ಕೇಳಬಹುದು, ವೆರಿ ಇಂಪಾರ್ಟೆಂಟ್. ಸೊ ಇಂದಿರಾ ಗಾಂಧಿ ವಿಮಾನ ನಿಲ್ದಾಣ ದಕ್ಷಿಣ ಏಷ್ಯಾದ ಅತ್ಯುತ್ತಮ ವಿಮಾನ ನಿಲ್ದಾಣ. ಸೊ ದಕ್ಷಿಣ ಏಷ್ಯಾದಲ್ಲಿ ಒಂದು ಬೆಸ್ಟ್ ಏರ್ಪೋರ್ಟ್ ಅಂದ್ಬಿಟ್ಟು ನಮ್ಮ ಇಂದಿರಾ ಗಾಂಧಿ ವಿಮಾನ ನಿಲ್ದಾಣ ಪಾತ್ರವಾಗಿದೆ. ಮಾಜಿ ಅಗ್ನಿವೀರರಿಗೆ ಸಿಐಎಸ್ಎಫ್ ನಲ್ಲಿ ಶೇಕಡ ಹತ್ತು ಪರ್ಸೆಂಟ್ ಮೀಸಲಾತಿ ಘೋಷಿಸಿದ ಕೇಂದ್ರ ಸರ್ಕಾರ, ಕೇಳಬಹುದು ಇದು ಕೂಡ. ಶ್ರೀನಗರದ ದಾಲ್ ಸರೋವರ ದಾಲ್ ಸರೋವರದಲ್ಲಿ ಏರೇಟರ್ ಮತ್ತೆ ನೃತ್ಯ ಕಾರಂಜಿಗಳನ್ನು ಇತ್ತೀಚೆಗೆ ಉದ್ಘಾಟನೆ ಮಾಡಲಾಯಿತು. ಸೊ ಇದೆಲ್ಲ ಮಾರ್ಚ್ ಅಲ್ಲಿ ನಡೆದಿರೋಂಥ ಕರೆಂಟ್ ಅಫೇರ್ಸ್ ಇದು. ಸೊ ಏರೇಟರ್ ಮತ್ತೆ ನೃತ್ಯ ಕಾರಂಜಿಗಳು ಅಂದ್ರೆ ಈ ಲೈಟ್ ಬೆಳಕಾಕಿ ಈ ಈ ವಾಟರ್ ಎಲ್ಲ ಪುಷ್ ಮಾಡ್ತಾರಲ್ಲಪ್ಪ, ನೋಡಿದಿರಲ್ಲ, ಈ ಮೈಸೂರಲ್ಲೆಲ್ಲ ಹೋಗಿ ನೋಡಿರ್ತೀರ ನಿಮ್ಗೆ ಕಾರಂಜಿಗಳು. ಸೊ ಆ ಮ್ಯೂಸಿಕ್ ತಕ್ಕನಂಗೆ ನೀರೆಲ್ಲ ಡ್ಯಾನ್ಸ್ ಮಾಡುತ್ತಲ್ಲ, ಸೊ ಅದು ಶ್ರೀನಗರದ ದಾಲ್ ಸರೋವರದಲ್ಲಿ ಇತ್ತೀಚೆಗೆ ಉದ್ಘಾಟನೆ ಮಾಡಿದಾರಂತೆ. ಸೊ ಎರಡ್ ಸಾವಿರದ ನಲವತ್ತೇಳರ ವೇಳೆಗೆ, ವೆರಿ ವೆರಿ ಇಂಪಾರ್ಟೆಂಟ್, ಕೇಳಬಹುದು, ಇಂಧನ ಸ್ವಾವಲಂಬನೆ ಸಾಧಿಸುವ ಹಾದಿಯಲ್ಲಿ ಭಾರತ. ಅಂದ್ರೆ by two thousand forty seven ಒಳಗಡೆ ನಾವು ಇಂಧನ ಸ್ವಾವಲಂಬನೆ ಅಂದ್ರೆ ಗ್ರೀನ್ ಎನರ್ಜಿ, ಅಂದ್ರೆ ಈಗ ಏನ್ ಪೆಟ್ರೋಲ್ ಡೀಸೆಲ್ ಇಂಥವೆಲ್ಲ ಬಿಟ್ಟು ಬೇರೆ ಸೂರ್ಯನಿಂದ, ನೀರಿನಿಂದ, ಗಾಳಿಯಿಂದ ಈ ತರದ ಒಂದು ಎನರ್ಜಿಗಳನ್ನ, ಕ್ಲೀನ್ ಎನರ್ಜಿಗಳನ್ನ ಮಾಡ್ತೀವಿ ಅಂತ ಅಂದ್ಬಿಟ್ಟು ಆ ರೀತಿಯಲ್ಲಿ ಇದೆ ಅಂತ ಒಂದು ಪ್ರಿಡಿಕ್ಷನ್ ಮಾಡಿದ್ದಾರೆ ಎರಡ್ ಸಾವಿರದ ನಲವತ್ತೇಳರ ವೇಳೆಗೆ. ಕೇಳಿದ್ರು ಕೇಳಬಹುದು. ರಣವೀರ್ ಸಿಂಗ್ ಎರಡ್ ಸಾವಿರದ ಇಪ್ಪತ್ತೆರಡರ ಭಾರತದ ಅತ್ಯಂತ ಮೌಲ್ಯಯುತ ಸೆಲೆಬ್ರಿಟಿ. ಸೊ ಬಾಲಿವುಡ್ ಆಕ್ಟರ್ ಎರಡ್ ಸಾವಿರದ ಇಪ್ಪತ್ತೆರಡರ ಅತ್ಯಂತ ಮೌಲ್ಯಯುತ ಸೆಲೆಬ್ರಿಟಿ ಅಂತ ಹೇಳಿದ್ದಾರೆ. ತಮಿಳುನಾಡಿನ ಹದಿನೆಂಟನೇ ವನ್ಯಜೀವಿ ಅಭಯಾರಣ್ಯ ಈರೋಡಲ್ಲಿ ಬರ್ತಾ ಇದೆಯಂತೆ. ಹದಿನೆಂಟನೇದು ಯಾವ್ದಪ್ಪ ಅಂದ್ರೆ ತಂತೈ ಪೆರಿಯಾರ್ ವನ್ಯಜೀವಿ ಧಾಮ. ಸುಮ್ನೆ ಜಸ್ಟ್ ತಿಳ್ಕೊಳ್ಳಿ, ಇವೆಲ್ಲ ಆನ್ಲೈನ್ ತರ ಯಾ ಇವೆಲ್ಲ ಇಂಗ್ಲಿಷ್ ವೆಬ್ಸೈಟ್ಸ್ ಗಳಿಂದ ತೆಗೆದಾಕ್ತಾ ಇರೋಂಥದ್ದು. ಸೊ ಈ ಮಂತ್ ಸ್ಪರ್ಧಾ ವಿಜೇತ ಮ್ಯಾಗಝಿನ್ ಸದ್ಯದಲ್ಲೇ ಮಾಡ್ತೀನಿ. ಸೊ ಅದಕ್ಕೂ ರೆಡಿ ಇರಿ. ಕರೆಂಟ್ ಅಫೇರ್ಸ್ ಯಾವ್ದು ಬಿಡೋದ್ ಬೇಡ, ಎಲ್ಲಾನು ಕವರ್ ಮಾಡೋಣ. World university ranking I I T Bombay ಭಾರತದಲ್ಲಿ ಫಸ್ಟ್ ಪ್ಲೇಸ್, ಜಾಗತಿಕವಾಗಿ forty seven place. So world level ಅಲ್ಲಿ ನಲವತ್ತೇಳನೇ ಪ್ಲೇಸ್ ಅಲ್ಲಿ ಇದೆ, ಭಾರತದಲ್ಲಿ I I T Bombay first place. ವಾರಣಾಸಿಯಲ್ಲಿ one world T B ಶೃಂಗಸಭೆ ಇದನ್ನು ಉದ್ಘಾಟಿಸಿದ್ದು ನಮ್ಮ ಪ್ರಧಾನಿಯವರು ಉದ್ಘಾಟನೆ ಮಾಡಿದ್ದಾರೆ. ಸೊ ಟಿ ಬಿ ಟ್ಯೂಬರ್ಕ್ಯುಲೋಸಿಸ್ ಆ ಡಿಸೀಸ್ಗೆ ಸಂಬಂಧಪಟ್ಟಂಗೆ. ಸೊ ಎಲ್ಲಿ ನಡೀತು ಅಂದ್ರೆ ವಾರಣಾಸಿ. ಇವೆಲ್ಲ ಡೈರೆಕ್ಟ್ ಆಗಿರುತ್ತೆ, ಆಯ್ತಾ? ವಿಶ್ವದ ಅತ್ಯಂತ ಕಲುಷಿತ ನಗರಗಳ ಪಟ್ಟಿಯಲ್ಲಿ ದೆಹಲಿಗೆ ನಾಲ್ಕನೇ ಸ್ಥಾನ, ಲಾಹೋರ್ ಫಸ್ಟ್ ಪ್ಲೇಸ್ ಅಲ್ಲಿ ತುಂಬಾ ಕಲುಷಿತವಾಗಿದೆ ಅಂತ. ಮ್ಯಾಕ್ಮೋಹನ್ ರೇಖೆಯನ್ನ ಅಂತಾರಾಷ್ಟ್ರೀಯ ಗಡಿಯಾಗಿ ಯು ಎಸ್ ಗುರುತಿಸಿದೆ. ಸೊ ಅದರಲ್ಲಿ ಏನ್ ಸ್ಪೆಷಾಲಿಟಿ ಅಂತೀರಾ? ಮ್ಯಾಕ್ಮೋಹನ್ ಇಂಡಿಯಾ ಮತ್ತೆ ಚೀನಾ, ಬೇಕಾದ್ರೆ ಇಲ್ಲ ಹಾಕೊಳ್ಳಿ, ಚೀನಾ ಅಂತ ಇರ್ಬೇಕಾಯ್ತು. ಮ್ಯಾಕ್ಮೋಹನ್ ರೇಖೆಯನ್ನ ಸೊ ಭಾರತ ಮತ್ತೆ ಚೀನಾ ನಡುವೆ ಅಂತಾರಾಷ್ಟ್ರೀಯ ಗಡಿಯನ್ನಾಗಿ ಗುರುತಿಸಿದೆ. ಬಟ್ ಆದ್ರೂ ಚೀನಾದವ್ರು ಅಕ್ಸೆಪ್ಟ್ ಮಾಡಿಲ್ಲ ಬಿಡಿ. ಸೊ ಅರುಣಾಚಲ ಪ್ರದೇಶ ಅದೆಲ್ಲ ನಮ್ಗೆ ಬರ್ಬೇಕು ಹಾಗೆ ಹೀಗೆ ಅಂತ ಫೈಟ್ ಮಾಡ್ತಿದ್ದಾರೆ, ದಿನ ನೋಡ್ತಾ ಇರ್ತೀರಾ ನೀವು. ಸೊ ಇದನ್ನ ಯು ಎಸ್ ಅಫಿಷಿಯಲ್ ಆಗಿ ಗುರುತಿಸಿದೆ ಮ್ಯಾಕ್ ಮೋಹನ್. ಕರೆಕ್ಟ್ ಅಪ್ಪ, ಇಂಡಿಯಾ ಮತ್ತೆ ಚೀನಾ ನಡುವೆ ಇರೋಂಥದ್ದು ಒಂದು ಇಂಟರ್ನ್ಯಾಷನಲ್ ಬಾರ್ಡರ್ ಅಂತ. ಜಾಗತಿಕ ಭಯೋತ್ಪಾದನೆ ಸೂಚಕ ಭಾರತಕ್ಕೆ ಹದಿಮೂರನೇ ಸ್ಥಾನ, ಅಫ್ಘಾನಿಸ್ತಾನಕ್ಕೆ ಅಗ್ರಸ್ಥಾನ. ಟೆರರಿಸಂ ಅಲ್ಲಿ ಭಾರತ ತರ್ಟೀನ್ ಪ್ಲೇಸ್ ಅಲ್ಲಿ ಇದೆ, ಅಫ್ಘಾನಿಸ್ತಾನ ಫಸ್ಟ್ ಪ್ಲೇಸ್ ಅಲ್ಲಿ ಇದೆ. ವಿಶ್ವ ಸಂತೋಷ ಸೂಚ್ಯಂಕ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಭಾರತ ನೂರ ಇಪ್ಪತ್ತೈದನೇ ಸ್ಥಾನ. ನೋಡಿ, ತುಂಬಾ ಹಿಂದೆ ಇದೀವಿ, ಯಾರು ಹ್ಯಾಪಿ ಆಗಿಲ್ಲ. ಅಯ್ಯೋ ಕೆಲಸ ಸಿಕ್ಕಿಲ್ಲ, ಮನೆ ಕಡೆ ಪ್ರಾಬ್ಲಮ್, ಅಮ್ಮಂಗ್ ಹುಷಾರಿಲ್ಲ, ಅಪ್ಪಂಗ್ ಬಿ ಪಿ, ಅಕ್ಕನ್ ಮದುವೆ ಮಾಡ್ಬೇಕು, ತಂಗಿ ಸ್ಕೂಲಿಗೆ ಸೇರಿಸ್ಬೇಕು, ಕಾಲೇಜಿಗೆ ಸೇರಿಸ್ಬೇಕು, ಎಷ್ಟೊಂದು ಟೆನ್ಷನ್ ಅಲ್ವಾ? ಸೊ ಇವೆಲ್ಲ ಭಾರತೀಯರಲ್ಲಿ ಸೆಂಟಿಮೆಂಟ್ಸ್ ಜಾಸ್ತಿ. ಈ ಸೆಂಟಿಮೆಂಟ್ಸ್ ಗಳ ಮಧ್ಯದಲ್ಲಿ ನಾವ್ ಯಾ ಹೆಂಗೆ ಹ್ಯಾಪಿ ಆಗಿರಕ್ಕಾಗುತ್ತೆ? ಆದ್ರೂ ಮೊಬೈಲ್ ಅವು ಇವೆಲ್ಲ ಬಿಟ್ಟು ಹ್ಯಾಪಿ ಆಗಿರ್ಬೇಕು. ಇರ್ಲಿ, ಈ ಕರೆಂಟ್ ಅಫೇರ್ಸ್ ನೋಡೋಣ. ನೂರ ಇಪ್ಪತ್ತೈದನೇ ಸ್ಥಾನ ವಿಶ್ವ ಸಂತೋಷ ಸೂಚ್ಯಂಕದಲ್ಲಿ ಫಿನ್ಲ್ಯಾಂಡ್ ಅಗ್ರಸ್ಥಾನದಲ್ಲಿದೆ. ಅಟ್ಲೀಸ್ಟ್ ಫಿನ್ಲ್ಯಾಂಡ್ ಟೂರ್ ಆದ್ರೂ ಮಾಡೋಣ, ಒಳ್ಳೆ ಜಾಬ್ ತಗೊಂಡು ಹೆಂಗ್ ಖುಷಿಯಾಗಿದೆ ನೋಡ್ಕೊಂಡಾದ್ರೂ ಬರೋಣ.
ಸೊ ಟೈಮ್ಸ್ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಶ್ವದ ಶ್ರೇಷ್ಠ ಸ್ಥಳಗಳ ಪಟ್ಟಿ ಬಿಡುಗಡೆ ಮಾಡಿದೆ. ಅದರಲ್ಲಿ ಭಾರತದ ಲಡಾಖ್ ಮತ್ತೆ ಮಯೂರ್ಭಂಜ್ ಪ್ರದೇಶಗಳು ಸೇರಿದೆಯಂತೆ ವಿಶ್ವದ ಶ್ರೇಷ್ಠ ಸ್ಥಳಗಳು. ಸೊ ಬಹಳ ಬ್ಯೂಟಿಫುಲ್ ಪ್ಲೇಸಸ್ ಲಡಾಖ್ ಮತ್ತೆ ಮಯೂರ್ಭಂಜ್ ಸೇರಿದೆಯಂತೆ. ಭುವನೇಶ್ವರದಲ್ಲಿ ದತ್ತಾಂಶ ಕೇಂದ್ರ ಮತ್ತು ಸೈಬರ್ ಸೆಕ್ಯೂರಿಟಿ ತರಬೇತಿ ಸಂಸ್ಥೆಯನ್ನ ಸ್ಥಾಪಿಸಲಿರುವ R B I R B I so ಈಗೆಲ್ಲ ಸೈಬರ್ ಸೆಕ್ಯೂರಿಟಿ ಅನ್ನೋದೊಂದು ಬಹಳ ದೊಡ್ಡ ಥ್ರೆಟ್ ಆಗಿದೆ. ಸೊ ಬಹಳ ಇಶ್ಯೂಸ್ ಆಗ್ತದೆ ಪ್ರತಿಯೊಂದು ಆನ್ಲೈನ್ ಅದು ಇದು ನೋಡಿದಿರ. ಸೊ ಇದಕ್ಕೆ ಸಂಬಂಧಪಟ್ಟಂಗೆ training centre, cyber security training centre ಮತ್ತೆ ದತ್ತಾಂಶ ಕೇಂದ್ರ ಡೇಟಾ ಸೆಂಟರ್ನ ಭುವನೇಶ್ವರದಲ್ಲಿ ಆರ್ ಬಿ ಐನ ಸ್ಟಾರ್ಟ್ ಮಾಡ್ತಿದ್ದಾರೆ. ಸೊ ಭಾರತಕ್ಕೆ ಬಾ ಅಮೆರಿಕದ ರಾಯಭಾರಿಯಾಗಿ ಎರಿಕ್ ಗಾರ್ಸೆಟ್ಟಿ ಅವರು ನೇಮಕ ಆಗಿದ್ದಾರೆ. ಕೇಳಿದ್ರು ಕೇಳಿದ್ರು ಕೇಳಬಹುದು. ಭಾರತಕ್ಕೆ ಅಮೆರಿಕದ ರಾಯಭಾರಿ Eric Garcetti. T C S Tata Consultancy Services ಇದರ ಸಿಇಒ ಆಗ್ಬಿಟ್ಟು ಕೃತಿ ವಾಸನ್ ಅವರು ನೇಮಕ ಆಗಿದ್ದಾರೆ. ಕೇಳಿದ್ರು ಕೇಳಬಹುದು. ದ್ವಿಪಕ್ಷೀಯ ಬಾಂಧವ್ಯ ವೃದ್ಧಿಗಾಗಿ ರತನ್ ಟಾಟಾ ಅವರಿಗೆ ಆರ್ಡರ್ ಆಫ್ ಆಸ್ಟ್ರೇಲಿಯಾ ಗೌರವ ಪ್ರಶಸ್ತಿ, ಅಂದ್ರೆ ಆ ಗೌರವವನ್ನ ನೀಡಿದ್ದಾರೆ Order of Australia. So Ratan Tata famous man. So ನಮ್ಮ ಭಾರತ ಮತ್ತೆ ಆಸ್ಟ್ರೇಲಿಯಾ ನಡುವೆ ಬಾಂಧವ್ಯ ವೃದ್ಧಿಗಾಗಿ ಆರ್ಡರ್ ಆಫ್ ಆಸ್ಟ್ರೇಲಿಯಾ ಪ್ರಶಸ್ತಿ ಕೊಟ್ಟಿದ್ದಾರೆ. ಸ್ಟಾರ್ ಬಕ್ಸ್ ನ ನೂತನ ಸಿಇಒ ಆಗಿ ಲಕ್ಷ್ಮಣ್ ನರಸಿಂಹನ್ ನೇಮಕ ಆಗಿದ್ದಾರೆ. Very important. ನಮ್ಮಲ್ಲಿ ಏನ್ ಕಾಫಿ ಡೇ ಕೆಫೆ ಸೆಂಟರ್ಗಳು ನೋಡಿರ್ತಿರಲ್ಲ, ಅದೇ ತರ ಅಮೆರಿಕದಲ್ಲಿ ಸ್ಟಾರ್ ಬಕ್ಸ್ ಕಾಫಿ ಡೇ ಟೈಪ್ ಅಲ್ಲಿ, ಅದಕ್ಕೆ ನಮ್ಮ ಭಾರತೀಯ ಮೂಲದ ಲಕ್ಷ್ಮೀ ಲಕ್ಷ್ಮಣ್ ನರಸಿಂಹನ್ ನೇಮಕ ಆಗಿದ್ದಾರೆ. ತಮಿಳು ಲೇಖಕ ಶಿವಶಂಕ್ ಲೇಖಕಿ ಶಿವಶಂಕರಿಗೆ ಎರಡ್ ಸಾವಿರದ ಇಪ್ಪತ್ತೆರಡನೇ ಸಾಲಿನ ಸರಸ್ವತಿ ಸಮ್ಮಾನ್ ಪ್ರಶಸ್ತಿ, ವೆರಿ ವೆರಿ ಇಂಪಾರ್ಟೆಂಟ್. ಶಿವಶಂಕರಿ ಈ ಲೇಖಕಿಗೆ ಸರಸ್ವತಿ ಸಮ್ಮಾನ್ ಎರಡ್ ಸಾವಿರದ ಇಪ್ಪತ್ತೆರಡರ ಪ್ರಶಸ್ತಿ ಸಿಕ್ಕಿದೆ ಸೂರ್ಯವಂಶ ಅನ್ನೋ ಕೃತಿಗೆ. ಕೇಳಿದ್ರು ಕೇಳಬಹುದು, ವೆರಿ ಇಂಪಾರ್ಟೆಂಟ್. ಧೂಮಪಾನ ಕಾನೂನು ಜಾರಿಗೆ ಕಾನೂನು ಜಾರಿಗಾಗಿ ಬೆಂಗಳೂರಿಗೆ ಆರೋಗ್ಯಕರ ನಗರ ಪ್ರಶಸ್ತಿಯನ್ನ ಕೊಟ್ಟಿದ್ದಾರೆ. ಸೊ ಭಾರತದಲ್ಲಿ ಆರೋಗ್ಯಕರ ನಗರ ಪ್ರಶಸ್ತಿ ಯಾಕೆ ಕೊಟ್ಟಿದ್ದಾರೆ ಅಂದ್ರೆ ಧೂಮಪಾನ ಕಾನೂನು ಜಾರಿ ಅಂದ್ರೆ ಬಹಳ ಸ್ಟ್ರಿಕ್ಟ್ ಆಗಿ ಫಾಲೋ ಮಾಡ್ತಾರೆ. ಸೊ ಕೆಲವೆಲ್ಲ I T field ಅಲ್ಲೆಲ್ಲ, I T P L ಅಲ್ಲಿ ಇಲ್ಲೆಲ್ಲ ಸ್ಮೋಕಿಂಗ್ ಝೋನ್ ಅಂತ ಸಪರೇಟ್ ಆಗಿ ಇಟ್ಟು ಕೆಲವು ಈ ಸ್ಮೋಕಿಂಗ್ ಲಾಸ್ ನ ಬಹಳ ಸ್ಟ್ರಿಕ್ಟ್ ಆಗಿ ಫಾಲೋ ಮಾಡ್ತಾರೆ ಅಂತ ಅಂದ್ಬಿಟ್ಟು ಆರೋಗ್ಯಕರ ನಗರ ಪ್ರಶಸ್ತಿನ ಕೊಟ್ಟಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನ ಸಂಗೀತ ಕಲಾನಿಧಿ ಪ್ರಶಸ್ತಿಯನ್ನ ಬಾಂಬೆ ಜಯಶ್ರೀ ಅವರಿಗೆ ಕೊಡಲಾಗಿದೆಯಂತೆ. ಕೇಳಿದ್ರು ಕೇಳ್ಬೋದು. ಸಿಂಗಾಪುರದ ಚಾಂಗಿ ವಿಮಾನ ನಿಲ್ದಾಣ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಶ್ವದ ಅತ್ಯುತ್ತಮ ವಿಮಾನ ನಿಲ್ದಾಣ ಅಂತೆ. Changi airport very very important, ಕೇಳಿದಾನೆ ಯಾವುದೋ ಎಕ್ಸಾಮ್ ಅಲ್ಲಿ. ಚಾಂಗಿ ಏರ್ಪೋರ್ಟ್ ಎಲ್ಲಿ ಬರುತ್ತೆ ಅಂದ್ರೆ ಸಿಂಗಾಪುರ್. ಇದು ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಶ್ವದ ಅತ್ಯುತ್ತಮ ವಿಮಾನ ನಿಲ್ದಾಣ. ಭಾರತೀಯ American Mindy Kaling, so Indian origin, ಇವರಿಗೆ ರಾಷ್ಟ್ರೀಯ ಮಾನವಿಕ ಪದಕ ಪ್ರದಾನ ಮಾಡಲಾಗಿದೆ ಅಲ್ಲಿ. ಸೊ ಅವ್ರು ಮಾಡಿದಂತ ಸೋಷಿಯಲ್ ಸರ್ವಿಸ್ ಮಿಂಡಿ ಕಾಲಿಂಗ್ ಅವ್ರಿಗೆ ಕೇಳಿದ್ರು ಕೇಳ್ಬೋದು. ಸಿ ಡ್ರ್ಯಾಗನ್ ವ್ಯಾಯಾಮ, ಸಿ ಡ್ರ್ಯಾಗನ್ ಎಕ್ಸರ್ಸೈಸ್ ಎರಡ್ ಸಾವಿರದ ಇಪ್ಪತ್ತ್ ಮೂರು ಅಮೆರಿಕದಲ್ಲಿ ನಡೀತು. ಸೊ ಆ ಸಿ ಡ್ರ್ಯಾಗನ್ ಅಲ್ಲಿ ಸಾಮಾನ್ಯವಾಗಿ ಈ ಸಿ ಡ್ರ್ಯಾಗನ್ ಅಲ್ಲಿ ಯಾವ್ಯಾವ ದೇಶಗಳು ಭಾಗಿಯಾಗಿದ್ದು ಅಂತ ಕೇಳ್ತಾರೆ. Bharat, U S, Japan, Canada ಮತ್ತೆ ಕೊರಿಯಾ ದೇಶಗಳು. ನೆನಪಲ್ಲಿ ಇಟ್ಕೊಳ್ಳಿ, ಸರ್ ರಿಪೀಟ್ ಮಾಡ್ಕೊಳ್ಳಿ.
ಇನ್ನ ಬೋಲ್ಡ್ ಕುರುಕ್ಷೇತ್ರ ವ್ಯಾಯಾಮ ಹದಿಮೂರನೇ ಆವೃತ್ತಿ ಜೋಧ್ಪುರದ ಮಿಲಿಟರಿ ಸ್ಟೇಷನ್ ಅಲ್ಲಿ ಮುಕ್ತಾಯವಾಯಿತು. ಬೋಲ್ಡ್ ಕುರುಕ್ಷೇತ್ರ. ಸೊ ಇಲ್ಲಿ ಯಾವ ದೇಶಗಳು ಭಾಗಿಯಾಗಿದ್ದು? ಭಾರತ ಮತ್ತೆ ಸಿಂಗಪೂರ್. ಬೆಂಗಳೂರಿನಲ್ಲಿ ಯುವ ವಿಜ್ಞಾನಿ ಕಾರ್ಯಕ್ರಮವನ್ನ ಆಯೋಜಿಸಲಿರುವ ಇಸ್ರೋ. ಸೊ ಯಂಗ್ ಸೈಂಟಿಸ್ಟ್ ಬೇಕಾಗ್ತಾರೆ ಫ್ಯೂಚರ್ ನಮ್ಮ ದೇಶದ ಡೆವಲಪ್ಮೆಂಟ್ಗೋಸ್ಕರ. ಸೊ ಇವರ ಅವ್ರನ್ನೆಲ್ಲ ಅಟ್ರಾಕ್ಟ್ ಮಾಡೋದಕ್ಕೋಸ್ಕರ ಯುವ ವಿಜ್ಞಾನಿ ಕಾರ್ಯಕ್ರಮವನ್ನ ಇಸ್ರೋ ಆಯೋಜಿಸಿತ್ತು. ಮಾಡ್ತಾ ಇರತ್ತೆ ಈ ತರ ಯುವ ವಿಜ್ಞಾನಿ ಕಾರ್ಯಕ್ರಮಗಳನ್ನೆಲ್ಲ ಆಯೋಜನೆ ಮಾಡೋಂಥದ್ದು ಇಸ್ರೋದವರು. ಏಷ್ಯಾದ ಅತಿ ದೊಡ್ಡ ನಾಲ್ಕು ಮೀಟರ್ ಲಿಕ್ವಿಡ್ ಮಿರರ್ ಟೆಲಿಸ್ಕೋಪ್ ಉತ್ತರಾಖಂಡದಲ್ಲಿ ಉದ್ಘಾಟನೆ ಆಗಿದೆ. ಸೊ ಮಿರರ್ ನೋಡಿದೀವಿ, ಲಿಕ್ವಿಡ್ ಅಲ್ಲಿ ಮಾಡಿರೋಂತ ಮಿರರ್, ಆ ತರದೊಂದು ಟೆಲಿಸ್ಕೋಪ್ ಉತ್ತರಾಖಂಡದಲ್ಲಿ ಇತ್ತೀಚೆಗೆ ಉದ್ಘಾಟನೆ ಆಗಿದ್ದಂತೆ. ಸೊ ಕೇಳಿದ್ರು ಕೇಳ್ಬೋದು. ರೋಹನ್ ಬೋಹ ಬೋಪಣ್ಣ ಎ ಟಿ ಪಿ ಮಾಸ್ಟರ್ಸ್ ಗೆದ್ದ ಅತ್ಯಂತ ಹಿರಿಯ ಟೆನ್ನಿಸ್ ಆಟಗಾರ. So Rohan Bopanna so almost maybe forty three forty four ಅನ್ಸುತ್ತೆ, forty three years. So A T P Masters tennis ಈ ಟ್ರೋಫಿನ ಗೆದ್ದಂತ ಅತ್ಯಂತ ಹಿರಿಯ ಟೆನ್ನಿಸ್ ಆಟಗಾರ ನಮ್ಮ ರೋಹನ್ ಬೋಪಣ್ಣ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಸ್ಯಾಫ್ ಚಾಂಪಿಯನ್ಶಿಪ್ ಬೆಂಗಳೂರಿನಲ್ಲಿ ನಡೆಯುತ್ತಂತೆ. ವೆರಿ ಇಂಪಾರ್ಟೆಂಟ್. ಸ್ಯಾಫ್ ಚಾಂಪಿಯನ್ಶಿಪ್ ಅಂದ್ರೆ ಸೌತ್ ಏಷ್ಯನ್ ಫುಟ್ಬಾಲ್ ಫೆಡರೇಷನ್ ಅಂತ, ಆಯ್ತಾ? It's related to football championship ಅದು. ಸೊ ಸೌತ್ ಏಷ್ಯನ್ ಫುಟ್ಬಾಲ್ ಇದು ಬೆಂಗಳೂರಲ್ಲಿ ನಡೆಯುತ್ತೆ, ಕೇಳ್ಬೋದು. ಕರ್ನಾಟಕದ ಕರೆಂಟ್ ಅಫೇರ್ಸ್ ಅಲ್ವಾ, ಕೇಳ್ತಾನೆ. ಸೊ ಭೂಪಾಲ್ನಲ್ಲಿ I S S F ವಿಶ್ವಕಪ್ ಶೂಟಿಂಗ್ ಪ್ರಾರಂಭ ಆಗಿದೆ. ಸೊ I S S F ವಿಶ್ವಕಪ್ ನಲ್ಲಿ ಹತ್ತು ಮೀಟರ್ ಏರ್ ಪಿಸ್ತೂಲ್ ನಲ್ಲಿ ಸರಬ್ಜಿತ್ ಸಿಂಗ್ ಚಿನ್ನ ಗೆದ್ದಿದ್ದಾರಂತೆ. ತುಂಬಾ ಜನ ಕಪ್ ಗೆದ್ದಿರ್ತಾರೆ. ಸಾಧ್ಯವಾದಷ್ಟು ಇಂಪಾರ್ಟೆಂಟ್ ಸ್ಪೋರ್ಟ್ಸ್ಗಳು ಒಲಿಂಪಿಕ್, ಆಮೇಲೆ ಈ ಟೆನ್ನಿಸ್ ಅಲ್ಲೂ ಅಷ್ಟೇ ನೂರೆಂಟು ಟೆನ್ನಿಸ್ಗಳು ಆಡ್ತಿರ್ತಾರೆ. ಸೊ ಮೇಜರ್ ಆಗಿ ನಾಲ್ಕು ಟೆನ್ನಿಸ್ ಇದೆಯಲ್ಲ, so Australia, Wimbledon, French, U S Open ಇಂಥವನ್ನ ನೋಡ್ಕೊಳ್ಳಿ. ಎಲ್ಲಾ ಪ್ರೈಸು ಗೆದ್ದಂತವ್ರನ್ನ ಇಂಡಿವಿಜುವಲ್ ನೋಡಕ್ ಹೋಗ್ರಿ. ಸುಮ್ನೆ ಜಸ್ಟ್ ಫಸ್ಟ್ ಟೈಮ್ ಫಸ್ಟ್ ಪದಕ ಯಾರು ಗೆಲ್ತಾರೆ ಅಂತವ್ರ ಬಗ್ಗೆ ಎಲ್ಲ ಒಂದು ಕುತೂಹಲ ಇರ್ಲಿ, ಜಸ್ಟ್ ತಿಳ್ಕೊಳ್ಳಿ, ಆಯ್ತಾ? ಸೊ ಭೂಪಾಲ್ನಲ್ಲಿ ವಿಶ್ವಕಪ್ ಶೂಟಿಂಗ್ ಸ್ಟಾರ್ಟ್ ಆಗಿದೆ. ಅಲ್ಲಿ ಸರಬ್ಜಿತ್ ಸಿಂಗ್ ಏನೋ ಅಟ್ಲೀಸ್ಟ್ ಒಂದ್ಸರಿ ಕೇಳಿದಾಗ ನೀವು ಎಕ್ಸಾಮ್ ಅಲ್ಲಿ ಏನೋ ಟಿಕ್ ಮಾಡಬಹುದು. ಕೆಲವರು ಕರೆಂಟ್ ಅಫೇರ್ಸ್ ಅಂದ್ರೆ ಏನಪ್ಪಾ ಹೆಂಗಪ್ಪಾ ಓದೋದು ಅಂದ್ರೆ, ನಮ್ ವಿಡಿಯೋಗಳು ಮತ್ತೆ ಸ್ಪರ್ಧಾ ವಿಜೇತ ಮ್ಯಾಗಝಿನ್ ಕರೆಂಟ್ ಅಫೇರ್ಸ್ ಮಾಡ್ತೀವಲ್ಲ, ಅಷ್ಟು ನೋಡ್ಕೊಂಡು ಆರಾಮಾಗಿ ಹೋಗಿ ಧೈರ್ಯವಾಗಿ ಅಟೆಂಡ್ ಮಾಡಬಹುದು. ಇನ್ನು ಮಾರ್ಚ್ ಸಿಕ್ಸ್ಟೀನ್ತ್ ರಾಷ್ಟ್ರೀಯ ರೋಗ ನಿರೋಧಕ ದಿನ. ಮಾರ್ಚ್ ಇಪ್ಪತ್ತು ಅಂತಾರಾಷ್ಟ್ರೀಯ ಸಂತೋಷದ ದಿನ. ಸೊ ಥೀಮ್ ಇಲ್ಲಿ ಹಾಕಿದೀವಿ. ಸೊ ಥೀಮ್ ಅನ್ಬಿಟ್ಟು ಎಲ್ಲಾ ದಿನದ ಥೀಮು ಓದಕ್ ಹೋಗ್ಬಿಡಿ. ಕೆಲವ್ರು ನೋಡಿದೀನಿ ಥೀಮ್ ಅನ್ಬಿಟ್ಟು ಇರೋ ಬರೋದೆಲ್ಲ ಕೇಳ್ತಾನೆ ಸಾಮಾನ್ಯ ನಾಲ್ಕು ಎಕ್ಸಾಮ್ ಅಲ್ಲಿ ಯಾವ್ದೋ ಒಂದ್ರಲ್ಲಿ, ಹಂಗನ್ಬಿಟ್ಟು ಇರೋ ಬರೋ ದಿನಗಳ ಥೀಮ್ ಎಲ್ಲ ಓದ್ಕೊಂಡು ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಕೋಬೇಡಿ. ಸೊ ನಿಮಗನ್ಸುತ್ತೆ ಇದು ಇಂಪಾರ್ಟೆಂಟ್ ದಿನ, ವಿಶ್ವ ಫಾರ್ ಎಕ್ಸಾಂಪಲ್ ವಿಶ್ವ ಆರೋಗ್ಯ ದಿನ, ಸೊ ಕೆಲವು ಒಂದು ಒಂದು ಎಂಟತ್ತು ನೀವೇ ಶಾರ್ಟ್ ಲಿಸ್ಟ್ ಮಾಡಿ, ಈ ದಿನಗಳೆಲ್ಲ ಒಂದ್ ಕಡೆ ಲಿಸ್ಟ್ ಮಾಡ್ಕೊಂಡ್ಮೇಲೆ ಸೊ ಈ ಥೀಮ್ ನಾವು ನೋಡ್ಕೊಳೋಣ ಅಂದ್ಬಿಟ್ಟು ಅಂತ ನೋಡ್ಕೊಂಡು ಹೋಗಿ. ನಾವೇನೋ ಅಲ್ಲಿ ಸಿಗತ್ತೆ ಕಾಪಿ ಪೇಸ್ಟ್ ಅಂತ ಮಾಡಿ ಕೇಳ್ತೀವಿ, ಆಯ್ತಾ? ಜಾಗರೂಕರಾಗಿರಿ, ಕೃತಜ್ಞರಾಗಿರಿ, ದಯಾಪರರಾಗಿರಿ. ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಾಕಿದೀವಿ. ಈ ಡೇಟ್ಗಳು ನೆನಪಲ್ಲಿ ಇಟ್ಕೊಳ್ಳಿ. ಮಾರ್ಚ್ ಇಪ್ಪತ್ತೊಂದು ಅಂತಾರಾಷ್ಟ್ರೀಯ ಅರಣ್ಯ ದಿನ, ವೆರಿ ಇಂಪಾರ್ಟೆಂಟ್, ಅರಣ್ಯಗಳು ಮತ್ತೆ ಆರೋಗ್ಯ. ಸೊ ಮಾರ್ಚ್ ಇಪ್ಪತ್ತೆರಡು ವಿಶ್ವ ಜಲ ದಿನ, ಥೀಮ್ ಬಂದ್ಬಿಟ್ಟು ಇಲ್ಲಿದೆ ನೋಡ್ಕೊಳ್ಳಿ. ಮಾರ್ಚ್ ಇಪ್ಪತ್ಮೂರು ವಿಶ್ವ ಹವಾಮಾನ ದಿನ, ಥೀಮ್ ಥೀಮ್ ಜಾಸ್ತಿ ಫೋಕಸ್ ಮಾಡ್ಬಿಡಿ, ನನ್ನ ಸಜೆಷನ್. ಸೊ ಕೇಳ್ತಿದ್ದ ಇತ್ತೀಚೆಗೆ ಅಷ್ಟು ಬರ್ತಾ ಇಲ್ಲ ನೋಡಿ. ಇವಂತೂ ಬಹಳ ಇಂಪಾರ್ಟೆಂಟ್. ಇಲ್ಲಿ ಈ ಲಾಸ್ಟ್ ಮೂರ್ ಇದೆಯಲ್ಲ ಅದ್ರ ಆಮೇಲೆ ಅಂತಾರಾಷ್ಟ್ರೀಯ ಸಂತೋಷದ ದಿನ, ಇದನ್ನು ಕೂಡ ನೆನಪಲ್ಲಿ ಇಟ್ಕೊಳ್ಳಿ. ಸೊ ಇಪ್ ಮಾರ್ಚ್ ಇಪ್ಪತ್ತೊಂದು, ಮಾರ್ಚ್ ಇಪ್ಪತ್ತೆರಡು, ಮಾರ್ಚ್ ಇಪ್ಪತ್ಮೂರು ಸಾಮಾನ್ಯ ಕೇಳೇ ಕೇಳಿದ್ದಾನೆ. ಸೊ ನೆನಪಲ್ಲಿ ಇಟ್ಕೋಬೇಕಾಗತ್ತೆ, ವೆರಿ ವೆರಿ ಇಂಪಾರ್ಟೆಂಟ್. ಸೊ ಇನ್ನ ಯಾವುದೇ ಕೋರ್ಸ್ ಬೇಕು ಅಂದ್ರೆ ನಮ್ಮ Spardha Chiguru app ನ ಕಂಪಲ್ಸರಿ ಡೌನ್ಲೋಡ್ ಮಾಡಿ ಇಟ್ಕೊಳ್ಳಿ. ಈ ಕೇಳ್ತಾ ಇರೋಂಥ ಕ್ಲಾಸ್ ಪಿ ಡಿ ಎಫ್ ಕೂಡ ಅಲ್ಲೇ ಸಿಗುತ್ತೆ. And account assistant, group C exam, F D A, K S, P D O, P C P S I package ಎಲ್ಲಾನು ಕೂಡ ಇದೆ. ಇಂಡಿವಿಜುವಲ್ ಸಬ್ಜೆಕ್ಟ್ಸ್ ಇದೆ, ಯಾವ್ದು ಬೇಕು ಅದನ್ನ ತಗೊಂಡು ಯುಟಿಲೈಸ್ ಮಾಡ್ಕೊಳ್ಳಿ. ಇನ್ನ ಮಾರ್ಚ್ ತಿಂಗಳ ಕರೆಂಟ್ ಅಫೇರ್ಸ್ ಪಾರ್ಟ್ ಫೋರ್ ಅನ್ನ ಸದ್ಯದಲ್ಲೇ ಕಂಪ್ಲೀಟ್ ಮಾಡಿ. ಈ ತಿಂಗಳು ಏಪ್ರಿಲ್ ತಿಂಗಳಲ್ಲಿ ಬರುತ್ತಲ್ಲ ಸ್ಪರ್ಧಾ ವಿಜೇತ ಮ್ಯಾಗಝಿನ್, ಅದನ್ನು ಕೂಡ ಕವರ್ ಮಾಡಿ. Thank you very much. ಸಿಗೋಣ. Good night, bye, take care.